ಕುಕ್ಕರ್ ಆಂಟಿ ಅನ್ನ ಮಾಡೋದು ಎಲೆಕ್ಟ್ರಿಕಲ್.
ಇದಾ?
ಹಾಂ, ಕರೆಂಟಾಗಿ ಅನ್ನ, ಬಿರಿಯಾನಿ, ಪಲಾವು ಎಲ್ಲ ಮಾಡ್ಬೋದು, ಟೊಮೆಟೊ ಬಾತು.
ಸ್ವಿಚ್ ಹಾಕಿ ಇಟ್ಬಿಡೋದು, ಅದೇ ಆಫ್ ಆಗೋಯ್ತು.
ಹಾಂ, ಗ್ಯಾಸ್ ಇಲ್ಲ ಅಂದ್ರೆ ಇಲ್ಲಿ ಸೆಟ್ ಮಾಡೋ ಟೈಮ್ ಸೆಟ್ ಮಾಡಿದ್ರೆ ಒಂದೊಂದಕ್ಕೆ ಒಂದೊಂದು ಟೈಮಿಂಗ್ಸ್ ಇರುತ್ತೆ.
ಕರೆಂಟಾಗಿ ಮಾಡು.
ಸ್ಟೀಲೆಲ್ಲ ಇಂಡಾಲಿಯಂ ಈ ಥರದ್ದು ಮಾಡಬಾರ್ದು, ಸ್ಟೀಲಲ್ಲಿ ಮಾಡಬೇಕು.
Sujatha ಗಂಟು ಮೇಲ್ಕೆ. ಹ್ಞೂ, ಗಂಟೆ.
ಹಾಂ, ಎಲ್ಲೋ ನಮಸ್ಕಾರ, welcome back to my channel. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಾಳೆ ನಾಡ್ದು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಹೇಳಿದೆ ಹೇಳಿದ್ದೆ ಲಾಸ್ಟ್ ಬ್ಲಾಗಲ್ಲಿ. ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಮ್ಮ ಮನೆ ಹತ್ರ ಸೌಂಡು ಅಂದರೆ ಬೇರೆ ಸೈಟೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಜೆ ಸಿ ಬಿ ಮತ್ತು ಒಂದು ಬಂಡೆ ಬಂಡೆ ಎಲ್ಲ ಇತ್ತು ಸೈಟಲ್ಲಿ, ಕೊರಿತಾ ಇದ್ದಾರೆ. ಅದರಿಂದ ಸೌಂಡಿಂದ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ದಿವಸನೇ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆ ಇರ್ಮುಡಿ ಕಟ್ಟಿಟ್ಬಿಟ್ಟು ಬಂದು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ, ಅದೆಲ್ಲ ಇರುತ್ತೆ. ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಲಾಸ್ಟ್ ಬ್ಲಾಗಲ್ಲಿ ಹಾಕಿದ್ನಲ್ವ, ಇಲ್ಲಿ ಮಂಡಳಿಗೆ ಬಂದಿತ್ತು. ಇವಾಗ ಇಲ್ಲಿ ನಿಲ್ಲಿಸ್ಬಿಟ್ಟು ದೃಷ್ಟಿ ಎಲ್ಲ ತೆಗ್ದು ಮತ್ತು ಅರಿಶಿನ ಎಲ್ಲ ಕೆನ್ನೆಗೆ ಹಚ್ಚುತ್ತಾರೆ. ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಗೆಲ್ಲ ಗಂಧ ಇಟ್ಬಿಟ್ಟು ಆಮೇಲೆ ಇದಕ್ಕೂ ಹೇಳಿದ್ರಲ್ಲ ಕೂದಲು ಹಿಂಗೆ ಬಿಟ್ಕೊಬಾರ್ದು ಅಂತ, ಅಂದರೆ ಜಡೆ ಕೂದಲೆಲ್ಲ ಅಣ್ ಅಣಗ್ಬಿಟ್ಟು ಆ ಥರ ಹಾಕೊಬಾರ್ದು, ಈ ರೀತಿ ಜುಟ್ಟೆ ಕಟ್ಟಿರಬೇಕು. ಮಾಲೆ ಹಾಕೋಬೇಕಾದ್ರೆ ಹೋಗ್ಬೇಕಾದ್ರೂ ಅಷ್ಟೇ ಇರ್ಮುಡಿ ತೊಗೊಂಡು ಹೋಗಿ ಬರೋ ತನಕನೂ ಅಷ್ಟೇ ಯಾರೂ ಕೂದಲು ಬಿಚ್ಚಂಗಿಲ್ಲ, ಈ ರೀತಿ ಗಂಟು ಕಟ್ಕೊಬೇಕು, ಈ ರೀತಿ ಕಟ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಇಲ್ಲಿ ನಿಲ್ಲಿಸ್ಬಿಟ್ಟು ಅದೇ ಈ ರೀತಿ ಎಲ್ಲ ಬೇವಿನ ಸೊಪ್ಪಲ್ಲೆಲ್ಲ ಅರ್ಶಿಣದ ನೀರು ಹಾಕಿ ದೃಷ್ಟಿ ತೆಗೆದು ಅರ್ಶಿನ ಇಟ್ಬಿಟ್ಟು ಗಂಧ ಇಟ್ಟು ಈ ರೀತಿ ಎಲ್ಲ ಆದಮೇಲೆ ಈ ಮಾಲೆ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾರೆ. ಮಾಲೆ ಹೊಸ ಹೊಸಬ್ರು ಅಂದರೆ ಇವಾಗ ಹೊಸ್ದಾಗಿ ಹಾಕೊತ ಇರೋದ್ರಿಂದ ನಾನು ನೂರೈವತ್ತು ರೂಪಾಯಿ ಆಗುತ್ತೆ ತೊಗೋಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ಮಾಲೆ ತಗೊಂಡು ಮಾಲೆ ತಗೊಂಡು ಮಾಲೆ ಹಾಕ್ಸ್ಕೊಳ್ಳೋಕ್ಕೆ ಹೋದ್ ಹೋದೆ. ಇಲ್ಲಿಂದ ಮಾಲೆ ಹಾಕ್ಸ್ಕೊಳಕ್ಕೆ ಹೋಗಬೇಕು. ಹಳೊಬ್ರು ಇರ್ತಾರಲ್ಲ, ಅವ್ರಿಗೆ ಒಂದು ಎಂಟು ಒಂಬತ್ತು ಹತ್ತು ವರ್ಷದಿಂದ ಒಂದೇ ಮಾಲೆ ಇಟ್ಕೊಂಡಿರ್ತಾರೆ. ಅವರು ಸುಮ್ಮನೆ ಮಾಲೆ ಇಟ್ಕೊಂಡು ಇಲ್ಲಿ ದೃಷ್ಟಿ ತೊಗೊಂಡೋಗಿ ಅಲ್ಲಿ ಅಮ್ಮನ ದೇವಸ್ಥಾನದ ಮುಂದೆ ಕುಂಡಿಸ್ಬಿಟ್ಟು ಮಾಲೆ ಮತ್ತು ಹಿರಿಯ ಗುರು ಹಿರಿ ಅಂದರೆ ಜಾಸ್ತಿ ವರ್ಷ ಗುರುಸ್ವಾಮಿಗಳಿರ್ತಾರಲ್ಲ, ಗುರು ಗುರುಶಕ್ತಿ ಸ್ವಾಮಿ ಅಲ್ಲ, ಗುರುಶಕ್ತಿಗಳಿರ್ತಾರಲ್ಲ, ಅವ್ರ ಹತ್ರ ಮಾಲೆ ಹಾಕಿಸ್ಕೊಳ್ಳೋದು. ಅಲ್ಲಿ ಕೂತಿದ್ರೆ ಎಲ್ಲರಿಗೂ ಬಂದು ಮಾಲೆ ಹಾಕ್ತಾರೆ. ಮತ್ತು ಇರ್ಮುಡಿನೂ ಅಷ್ಟೇ, ಇರ್ಮುಡಿ ಕಟ್ಟೋವಾಗೂ
ಆನ್ ಆಗೈತ ವರಂಟ. ಏನೋ ಮುಚ್ಕೊಂಬಂದು ಬಿಟ್ಟವ್ರೆ.
ನಿಮಗೆ ಏನಾದರೂ ಏನೇನು ಬೇಡಿಕೆ ಇರುತ್ತೆ ಎಲ್ಲ ಬೇಡಿಕೊಂಡು ಇರ್ಮುಡಿ ಕಟ್ಟಿ ಅಂತ ಹೇಳ್ತಾರೆ.
ಎಷ್ಟೊಂದು ಬಳಿ ಅದಾವ.
ಇರ್ಮುಡಿನೂ ಅವತ್ತೇ ಮಾಲೆ ಹಾಕ್ಕೊಂಡು ಇದ್ದ ದಿವಸನೇ ಕಟ್ಟಿಸಿಡ್ತಾರೆ. ಯಾರೇ ಶಕ್ತಿ ಮಾಲೆ ಹಾಕ್ಕೊಂಡ್ಲಿ ಅವತ್ತಿನ ದಿನವೇ ಇರ್ಮುಡಿ ಕಟ್ಟಿ ನೋಡ್ಬೋದು. ಇಲ್ಲೆಲ್ಲ ಇಟ್ಟಿದ್ದಾರೆ. ನಾವಿಲ್ಲಿ ಮಾಲೆ ಕ ತೊಗೊಳಕ್ಕೆ ಮಾಲೆ ತೊಗೊಂಡು ಮತ್ತು ಬ್ಯಾಗೆಲ್ಲ ತೊಗೋಬೇಕಲ್ಲ, ಇರ್ಮುಡಿ ಬ್ಯಾಗ್ ತೊಗೊತಾ ಇದ್ದೀವಿ. ಆಂಟಿ ಇಲ್ಲೇ ಇದ್ದಾರಲ್ಲ, ಈ ಈ ಆಂಟಿನೇ ಬಳೆ ಸ್ಟೋರ್ ಆಂಟಿ ಅಂತ ಹೇಳಿದ್ನಲ್ಲ, ಇವರೇ ಆಂಟಿ. ಇಲ್ಲಿ ತೊಗೊಂಡು ಇರ್ಮುಡಿ ಕಟ್ಟಿಸ್ಕೊಳಕ್ಕೆ ಹೋಗ್ತಾಯಿದ್ದೀವಿ. ನಾನು ಆಂಟಿ ಮಗಳು ಇಬ್ಬರೂ ಒಟ್ಟಿಗೆ ಮಾಲೆ ಹಾಕೊಂಡಿದ್ದು. ಇವರಿಬ್ಬರು ಆಂಟಿನೂ ಆಂಟಿ ತಂಗಿ ಇಬ್ಬರೂ ಜ್ಯೋತಿ ಆಗುತ್ತೆ ಜನವರಿಲಿ, ಜ್ಯೋತಿಗೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ನಾನು ಯಶು ಜೊತೇಲಿ ಹೊರಟ್ವಿ. ಏಕೆಂದರೆ ಅವತ್ತಿನ ದಿವಸ ನಾವು ಹೋಗೋ ದಿವಸನೂ ಒಂದು ಐದು ಬಸ್ಸು, ಒಂದು ಒಂದು ಎರಡು ಟಿ ಟಿ ಎಲ್ಲ ಹೋಯ್ತು. ಇಲ್ಲಿಂದನೇ ಇರ್ಮುಡಿ ಹಾಕ್ಕೊಂಡು ಅಷ್ಟು ಜನ ಹೋಗಿದ್ದು. ಅವತ್ತಿನ ದಿನವೂ ವಿಡಿಯೋ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಷ್ಟೊಂದು ದೇವಸ್ಥಾನ ತೋರಿಸ್ಕೊಬಂದ್ರು ಅವತ್ತಿನ ದಿನ. ಅಂದರೆ ಇರ್ಮುಡಿ ಕಟ್ಕೊಂಡು ಹೋದ್ವಲ್ಲ, ಒಂದು ದಿವಸ ಇರ್ಮುಡಿ ಹಾಕಿಸ್ಕೊಂಡು ಮಾಲೆ ಹಾಕ್ಸ್ಕೊಂಬಂದಿದ್ದು, ಅವತ್ತೇ ಇರ್ಮುಡಿ ಕಟ್ಟಿಟ್ಬಿಟ್ಟು ಬಂದಿದ್ದು. ಬಂದ್ಬಿಟ್ಟು ನೆಕ್ಸ್ಟ್ ಡೇನೇ ನಾವು ಇರ್ಮುಡಿ ತೊಗೊಂಡು ಮರವತ್ತೂರಿಗೆ ಹೋಗಿದ್ದು. ಅಂದರೆ ಓಂ ಶಕ್ತಿ ಇದ್ದಾರಲ್ಲ ಅಮ್ಮ, ಅಲ್ಲಿಗೆ ಹೋಗಿದ್ದು. ಅಲ್ಲಿಗೆ ಮೂರು ದಿವಸ ಆಗುತ್ತೆ ನಾವು ಹೋಗಿ ಇರ್ಮುಡಿ ಕೊಡೋಷ್ಟಕ್ಕೆ. ಹಾಗಾಗಿ ಮೂರು ದಿವಸಕ್ಕೆ ಮಾಲೆ ಹಾಕಿಸ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಅಕ್ಕಿ ಮತ್ತು ತೆಂಗಿನಕಾಯಿ ಎಲ್ಲ ಕೊಡ್ತಾರೆ. ಮತ್ತು ಇರ್ಮುಡಿ ಕಟ್ಟಿ ಅಮ್ಮನ ಮುಂದೆ ಹೋಗಿ ಮಾಲೆ ಹಾಕಿಸ್ಕೋಬೇಕು. ಇದು ಪ್ರಸಾದ ಅಂತೆ, ಇರ್ಮುಡಿ ಬ್ಯಾಗಲ್ಲೇ ಇಡಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಬರೋ ಬ್ಲಾಗಲ್ಲಿ ನಾವು ಹೋಗ್ತಾ ಇರೋದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಾಳೆ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ರಾ ಅಂದರೆ ಮಾತಾಡಿರೋದೆಲ್ಲ ಹಾಗೆ ಬರಲಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ.
ನೀನ್ ಕೊಟ್ಟು Sujatha, Sujatha ಅಂತ ತೊಡೆ ಮೇಲೆ ಇಕ್ಕು.
ಅಮ್ಮ, ಮನೆ ದೇವ್ರ ನಮಸ್ಕಾರ. ಮನೆ ದೇವ್ರನ್ನ ಅಮ್ಮನ ಎಲ್ಲ ನೆನ್ಸ್ಕೊಂಡು ನಿಮ್ದು ಸಂಕಲ್ಪ ಏನಿದೆ ಅದು ನೆನ್ಸ್ಕೊಂಡು ಬೇಡ್ಕೊಂಡು ಕಟ್ರಿ, ಸರಿನಾ? ಇದು ಕಲ್ಸ.
ಓಂ ಶಕ್ತಿ ಪರಾಶಕ್ತಿ ಗುರುವೇ ಶರಣಂ ತಾಯಿ ಶರಣಂ. ನೀವ್ ಇರುಮುಡಿ ಕಟ್ಬೇಕಾದ್ರೆ ಮೌನವಾಗಿ ಕುಟುಂಬದವ್ರ ಹೆಸರಲ್ಲೇ ಹೇಳ್ಬಿಟ್ಟು ಅಮ್ಮನ ಹತ್ರ ಅಭಿಷೇಕ ಸಾಮಾನು, ಅಮ್ಮ ನಿನ್ಗೆ ಅಭಿಷೇಕ ಮಾಡಿಸ್ತಾ ಇದೀವಿ, ನಮ್ ಕುಟುಂಬ ತಣ್ಣಗಿರ್ಲಿ ಅಂತ ಬೇಡ್ಕೊಂಡು ಇದ್ ಮಾಡಿ. ಮತ್ತೆ ಬಂದು ಅಕ್ಕಿನ ಬಂದು ಅಮ್ಮ ನಮ್ಮ ಕುಟುಂಬದಲ್ಲಿ ಏನೇ ಒಂದು ಪಾಪ ಕರ್ಮಗಳಿದ್ರು ಅದು ಕಳಿಯಮ್ಮ, ಹತ್ತು ಜನಕ್ಕೆ ನಮ್ಮ ಮನೆಗೆ ಅನ್ನದಾನ ಮಾಡೋ ಒಂದು ಶಕ್ತಿ ಕೊಡು, ನಮ್ಮ ಕುಟುಂಬ ಇನ್ನ ಮೇಲ್ಮೇಲೆ ಚೆನ್ನಾಗಿರ್ಲಿ. ಮತ್ತೆ ಈ
ಹನ್ನೊಂದು ರೂಪಾಯಿ ಕೊಟ್ಟು ಬಂದಿದ್ದೀನಿ ಮನೆಗೆ.
ಹಾ, ಆಗ
ಹ್ಞೂ, ಕಟ್ಟಿದ್ದೀನಿ, ಆಂಟಿ ಹೇಳಿದ್ರು ಕಟ್ಟಿದೆ.
ಹ್ಞೂ ಹ್ಞೂ ಜೀರೋ
ಹಿಂಗ
ನಾ ನಮ್ ಕಡೆನೆ ಅದು ರಾತ್ರಿಗೆ ಹೋಗೋ ಬಸ್ಸಲ್ಲ.
ಗುಂಡ್ಕೊ. ಇದನ್ನು ಜೀರೋ ಗುಂಡ್ಕೊ. ಇದನ್ನ ಹಂಗೆ ಕಟ್ಟಿ, ಇದನ್ನ ಹಂಗೆ ಕಟ್ಟು. ಹೂವು ತಕೊಂಡ್ರೆ ಅದರಲ್ಲಿ ಇರ್ಲಿಲ್ವಾ?
ಇದ್ರಲ್ಲಿ ಹೂವು ಇರಲಿಲ್ಲ.
ಆಂಟಿ ಮಾಲೆ ಕೊಡು. ತಗೊಳಮ್ಮ. ಇಡ್ಮುಡಿಗೆ ಹೂವು ಇಕ್ಕು. ಇಡ್ಮುಡಿ ಕಟ್ಟು. ಈ ದಾರಕ್ಕೆ ಕಟ್ಟಮ್ಮ, ಈ ದಾರಕ್ಕೆ ಕಟ್ಟು. ಇಕ್ಕು ಹೂವು, ಹೂವು ಇಕ್ಕು.
ಹೂವನಾ?
ಅಂಕಲ್ ಹಾ ಎಥಿಕ್ಸ್ ಶೂಟ್ ಮಾಡಿದ್ರಾ? ಹಾ ಹಾ ಫ್ಲಾಟ್ ಬರುತ್ತೆ. ಹಾ ಹಾ
ಬೇವಿನ ಸೊಪ್ಪಿಂದ ಪೂಜೆ ಮಾಡಬೇಡ್ರಿ.
ಶಕ್ತಿ ಯಾಕೆಲ್ಲ ಒಳಗಡೆ ಹೋಗ್ಬಿಟ್ಟಿದ್ದೀರಾ? ಏನಾಯ್ತು Sujatha? ನೀನ್ ನೈಟ್ ಅಂತೆಲ್ಲ, ನೈಟ್ ಅಂತೆ, ನಾವು ಡೇ,
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ.
ನಾವ್ ಬೆಳಗ್ಗೆ ಕಳ್ಸ.
ಪೊಲೀಸ್ ಅಣ್ಣವ್ರು ಹೆಂಗ್
ಇವರೇ ನನ್ ಗುರ್ತಿಡ್ದು ಮಾತಾಡ್ಸಿದ್ದು.
ಇದು ಬಂದು ಲಕ್ಷಾರ್ಚನೆ ಪ್ರಸಾದ.
ಬಾ Sujatha.
ನಮ್ಮ ಹೆಸರಿಗೆ ವರ್ಷಕ್ಕೊಂದ್ಸತಿ ನಾವು.
ಇಲ್ಲಿ ಇರ್ಮುಡಿ ಎಲ್ಲ ಕಟ್ಟಿಟ್ಬಿಟ್ಟು ಬಂದ್ವಿ, ವಿಶಾಲ್ ಮಾರ್ಟಿಗೆ ಬಂದ್ವಿ. ನಾನೊಂದು ರೆಡ್ ಕಲರು ಸ್ವೆಟ್ರು ತೊಗೊಳ್ಳೋಣ ಅಂತ, ರೆಡ್ ಕಲರೇ ಬೇಕು ಅಂದರು. ಹಾಗಾಗಿ ತುಂಬ ಚಳಿ ಇರೋದ್ರಿಂದ ಒಂದು ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಮೈನಾಕ್ನಹಳ್ಳಿಲಿ ವಿಶಾಲ್ ಮಾರ್ಟ್ ಇದೆ, ಅಲ್ಲಿಗೆ ಬಂದ್ವಿ. ನಮ್ಮ ಆಂಟಿ ಮಗಳು ಅವ್ರ ಮಗುಂಗೆ ಸ್ವಲ್ಪ ಟೀ ಶರ್ಟ್ ಎಲ್ಲ ತೊಗೊಂಡ್ರು. ನನಗೆ ಶರ್ ರೆಡ್ ಕಲರೇ ಟಿ ಶರ್ಟ್ ಅಂದರೆ ಸ್ವೆಟರ್ ಹುಡ್ಕೋದ್ರಿಂದ ಸಿಕ್ಕಲಿಲ್ಲ. ಬಟ್ ಆಂಟಿ ಮಗಳು ಅವ್ರ ಮಗುಂಗೆಲ್ಲ ತೊಗೊಂಡ್ರು. ಇಲ್ಲೆಲ್ಲ ನೋಡ್ಕೊಂಡು ಸ್ವಲ್ಪ ಆಫರ್ ಇಕ್ಕಿದ್ರು ಕ್ರಿಸ್ಮಸ್ ಆಗಿರೋದ್ರಿಂದ ನೋಡ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ನಾನು ಹೋಗಲಿಕ್ಕೆ ಏನೇನು ಅಂದರೆ ಸ್ವಲ್ಪ ಚಕ್ಲಿ ನಿಪ್ಪಟ್ಟೆಲ್ಲ ಮಾಡಿಕೊಂಡೆ. ಅದೆಲ್ಲ ವೀಡಿಯೋಸ್ ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.